ನಮ್ಮ ಮನೇಲಿ ಮೊಳಕೆ ಸಾರು, ಕಡಲೆಕಾಳು, ಹೆಸರು ಕಾಳು, ಹುರುಳಿಕಾಳು ಎಲ್ಲ ಮೊಳಕೆ ಕಟ್ಟಿರೋದು ಮೂರು ಮಿಕ್ಸ್ ಐತೆ. ಆಮೇಲೆ ಅದಕ್ಕೆ ಬೇಕಾಗಿರೋ ಸಾಮಾನು: 2 ಗೆಡ್ಡೆ ಬೆಳ್ಳುಳ್ಳಿ, 2 ಗೆಡ್ಡೆ ಈರುಳ್ಳಿ, ಸ್ವಲ್ಪ ಚಕ್ಕೆ ಲವಂಗ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಶುಂಠಿ, ಇದು ಒಂದೋಳು ಕಾಯಿ, ಬದನೆಕಾಯಿ, ಆಲೂಗೆಡ್ಡೆ ಹಾಕಿ ಮಾಡೋದು ವಿಧಾನ ಆಮೇಲೆ ತೋರಿಸ್ತೀನಿ ರುಬ್ಬಿದ ಮೇಲೆ. ಮಳ್ಳೆ ಹುಳಿ ಸಾಂಬಾರಿಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಲವಂಗ ಮಸಾಲೆ ಆಡಿಸ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಅವಾಗ ಹಾಕಿರಲಿಲ್ಲ, ಇವಾಗ ಹಾಕ್ತೀನಿ. ಕಾಳು ಚೆನ್ನಾಗಿ ತೊಳ್ಕೊಂಡು ಹಾಕಬೇಕು ನೋಡಿ ಹಿಂಗೆ. ಇವಾಗ ಸ್ವಲ್ಪ ಹೊತ್ತು ಮುಚ್ಚಿ ಮಡಗಬೇಕು ಇದನ್ನು. ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋ, ಸ್ಮೆಲ್ ಹೋಗ್ಬೇಕಲ್ಲ ಹಸಿದು, ಅದಕ್ಕೋಸ್ಕರ. ಇಲ್ಲ ಹಸಿ ಹಸಿ ವಾಸನೆ ಹೊಡಿತಿದೆ, ಮಳ್ಳೆ ಹುಳಿ ಸಾರು ಥರ ಕಾಣಲ್ಲ ಅದು. ಇಷ್ಟು ಮಸಾಲೆ ಹಾಕಿ ಮುಚ್ಚಿಬಿಟ್ಟು ಮುಚ್ಚಿಡ್ತೀನಿ ನೋಡಿ, ಅದು ಬೇಯಲಿ ಒಂದು ಸ್ವಲ್ಪ. ಮೊಸರು ತೆಗೆದ ತಕ್ಷಣ ಇವಾಗ ಕಾಯಿ ಆಡಿಸಿ ರುಬ್ಬಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ತಾಯಿದ್ದೀನಿ.
ಅದಕ್ಕೆ ನೀರು
ನಿಮ್ಗೆ ಎಷ್ಟು ನೀರು ಬೇಕು ಅಷ್ಟು ಹಾಕೋಬೇಕು. ತೆಳ್ಳೆ ನಿಮ್ಗೆ ರುಚಿಗೆ ತಕ್ಕಷ್ಟು. ನಾನು ಕಳ್ಳೆ ಏನೂ ಹಾಕಲ್ಲ. ಇದು ಮಟನ್ ಸಾರು ಪುಡಿ, ಮಾಂಸ ಸಾರು ಇದನ್ನೇ ಹಾಕೋದು ನಾನು, ಬೇರೆ ಮಾಡಿಸಿ ಇಟ್ಕೊಂಡಿದ್ದೀನಿ. 2 ಚಮಚ, 3 ಚಮಚ ಹಾಕಿದ್ರೆ ಸಾಕು. ನಿಮ್ಗೆ ಸಾಂಬಾರು ಜಾಸ್ತಿ ಬೇಕು ಅಂದರೆ ಜಾಸ್ತಿ ಮಾಡ್ಕೊಳ್ಳಿ, ಕಮ್ಮಿ ಬೇಕು ಕಾಳೆಲ್ಲ ಕಮ್ಮಿ ಇತ್ತು ಅಂದರೆ ಕಮ್ಮಿ ಮಾಡ್ಕೊಳ್ಳಿ.
ಕಮ್ಮಿ ಇದೆ, ನಾನು ಚೂರು ಹಾಕ್ತೀನಿ ನೋಡಿ ಖಾರ. ಇವಾಗ ಸರಿಯಾಗಿದೆ. ಇದು ಉಬ್ಬರುವಾಗ ರುಚಿಗೆ ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು. ನೋಡಿ, ಪುಡಿ ಉಪ್ಪೇ ಹಾಕ್ತಾಯಿದ್ದೀನಿ, ಸಾಕು. ರುಚಿಗೆ ತಕ್ಕಷ್ಟು, ನಿಮ್ಗೆ ಎಷ್ಟು ಬೇಕು ಅಂತ ರುಚಿ ಅಷ್ಟು ಹಾಕಿ. ಇವಾಗ ಮುಚ್ಚಿಡ್ತಾಯಿದ್ದೀನಿ. ಬದನೆಕಾಯಿ ಆಲೂಗೆಡ್ಡೆ ಇವಾಗಲೇ ಹಾಕ್ಬಾರ್ದು, ಅದಕ್ಕೆ ಬದನೆಕಾಯಿ ಕೈ ಬಂದುಬಿಡ್ತದೆ ಬೇಗನೆ ಕುಯ್ಕೊಬಿಟ್ರೆ. ಅದಕ್ಕೆ ಇವಾಗ ಹಚ್ಕೊಂಡು ಅದು ಉಗ್ಗಿ ಬರುವಾಗ ಹಾಕ್ತೀನಿ, ತೋರಿಸ್ತೀನಿ. ಸಾರು ಇವಾಗ ಉಬ್ಬತ್ತಾ ಇದೆ. ಆಲೂಗೆಡ್ಡೆ ಬದನೆಕಾಯಿ ಕೂದಿಟ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ತಾಯಿದ್ದೀನಿ ಇವಾಗ. ಬದನೆಕಾಯಿ ಫಸ್ಟೇ ಕೂದ್ಬಿಟ್ರೆ ಕೈ ಬಂದ್ಬಿಡ್ತದೆ, ಅದಕ್ಕೆ ಖಾರ ಎಲ್ಲ ಹಾಕಿದ್ಮೇಲೆ ಕುಯ್ಬೇಕು. ನೋಡಿ, ಮುಚ್ಚಿಡೋದು, ಬೇಯಬೇಕು. ಸಾಂಬಾರು ಬೆಂದಮೇಲೆ ತೋರ್ಸೋದು ಎಷ್ಟು. ನೋಡಿ, ಮಸಾಲೆ 10 ನಿಮಿಷ ಬೇಯಿಸಿದೆ. ಇವಾಗ ಬದನೆಕಾಯಿ ಆಲೂಗೆಡ್ಡೆ ಬೆಂದೈತ ನೋಡಿಬಿಟ್ಟು 20 ನಿಮಿಷ 25 ನಿಮಿಷ ಬೇಕು. ಬೆಂದೈತೆ ಬದನೆಕಾಯಿ. ಇನ್ನೊಂದು 5 ನಿಮಿಷ ಬೇಯಬೇಕು. ಸಾಂಬಾರು ರೆಡಿ ಆಯಿತು ನೋಡಿ. ಈ ಥರ ಎಣ್ಣೆ ಬಿಟ್ಕೊತದೆ ಸಾಂಬಾರು, ಆವಾಗ ಆಗಿದೆ ಅಂತ. ಕಾಳೆಲ್ಲ ಬೆಂದಿದೆ, ಬದನೆಕಾಯಿ ಆಲೂಗೆಡ್ಡೆ ಬೆಂದಿದೆ, ಬದನೆಕಾಯಿ ಒಂಚೂರು. ಸಾರು ರೆಡಿಯಾಗಿದೆ. 25 ನಿಮಿಷ ಕಾಳು ಸಾಂಬಾರೆಲ್ಲ ರೆಡಿ ನೋಡಿ. ಚೆನ್ನಾಗಿದೆ, ಚೆನ್ನಾಗಿ ಬೆಂದಿದೆ, ರೆಡಿಯಾಗಿದೆ. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಆಗಿದೆ ನೋಡಿ. ನಾನು ಬದನೆಕಾಯಿಲಿ ಕಡ್ಡಿ ಹಾಕ್ತೀನಿ, ನನಗಿಷ್ಟ ತಿನ್ನೋಕ್ಕೆ ಅಂತ ಕಡ್ಡಿ ಹಾಕ್ತೀನಿ. ನೀವು ಬೇಕಾದ್ರೆ ಹಾಕೊಳ್ಳಿ, ಬೇಡ ಅಂದರೆ ಕಡ್ಡಿ ತೆಗೆದಾಕು. ಪಾತ್ರೆಯಲ್ಲಿ ಮಾಡಿರೋ ಸಾಂಬಾರು, ಕುಕ್ಕರಲ್ಲಿ ಮಾಡಿಲ್ಲ ನಾನು. ಯಾವ ಸಾಂಬಾರು ಕುಕ್ಕರಲ್ಲಿ ಮಾಡಲ್ಲ ನಾನು, ಗ್ಯಾಸ್ಟ್ರಿಕ್ ಆಯ್ತದೆ ನನಗೆ, ಅದಕ್ಕೆ ಪಾತ್ರೆ.